ನರೇಂದ್ರ ಮೋದಿ ಸರ್ಕಾರವು ತನ್ನ ಕೊನೆಯ ಅವಧಿಯಲ್ಲಿ ಅಂಗೀಕರಿಸಿದ ಮೂರು ಹೊಸ ಕ್ರಿಮಿನಲ್ ಕಾನೂನುಗಳು ಜಾರಿಯಾಗುವ ಮೊದಲು ತನ್ನ ಸಾಮಾಜಿಕ ಮಾಧ್ಯಮ ಖಾತೆಗೆ ಪೋಸ್ಟ್ ಮಾಡಿರುವ ಸುಪ್ರೀಂ ಕೋರ್ಟ್ ಖ್ಯಾತ ವಕೀಲೆ ಇಂದಿರಾ ಜೈಸಿಂಗ್, ಮಧ್ಯರಾತ್ರಿಯ ಹೊಡೆತದಲ್ಲಿ ಭಾರತವು ಪೊಲೀಸ್ ರಾಜ್‌ನಿಂದ ಎಚ್ಚರಗೊಳ್ಳಲಿದೆ ಎಂದು ಹೇಳಿದ್ದಾರೆ. ನನಗೆ ಪಂಡಿತ್ ನೆಹರು ಅವರ ಭಾಷಣ ನೆನಪಿಗೆ ಬರುತ್ತಿದೆ. ಮಧ್ಯರಾತ್ರಿಯ ಹೊಡೆತದಲ್ಲಿ ಭಾರತವು ಸ್ವಾತಂತ್ರ್ಯಕ್ಕೆ ಎಚ್ಚರಗೊಳ್ಳುತ್ತದೆ ಎಂದು ಹೇಳಿದರು. ಜುಲೈ ಒಂದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯರಾತ್ರಿಯ ಹೊಡೆತದಲ್ಲಿ ಭಾರತವು ಪೊಲೀಸ್ ರಾಜ್ಗೆ ಎಚ್ಚರಿಕೆಗೊಳ್ಳುತ್ತದೆ ಎಂದು ಅವರು ಬರೆದುಕೊಂಡಿದ್ದಾರೆ. ಹೊಸ ಕಾನೂನುಗಳನ್ನು ನಿಲ್ಲಿಸುವಂತೆ ಅವರು ಈ ಹಿಂದೆ ಸರ್ಕಾರಕ್ಕೆ ಮನವಿ ಮಾಡಿದರು. ಎರಡು ಸಮಾನಾಂತರ ನ್ಯಾಯ ವ್ಯವಸ್ಥೆಗಳನ್ನು ರಚಿಸುವುದಾಗಿ ಅವರು ಹೇಳಿದ್ದಾರೆ. ಹೊಸ ಕಾನೂನುಗಳನ್ನು ಭಿನ್ನಾಭಿಪ್ರಾಯವನ್ನ ಅಪರಾಧೀಕರಿಸಲು ಬಳಸಬಹುದಾದ ನಿಬಂಧನೆಗಳನ್ನು ಹೊಂದಿವೆ ಎಂದು ಅನೇಕ ಕಾನೂನು ಕಾರ್ಯಕರ್ತರು ಪ್ರತಿಪಾದಿಸಿದ್ದಾರೆ. ಸೋಮವಾರ ಬೆಳಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಮಾಜಿ ಕೇಂದ್ರ ಗೃಹ ಸಚಿವ ಪಿ ಚಿದಂಬರಂ, ಮೂರು ಹೊಸ ಕಾನೂನುಗಳನ್ನು ಕಟ್, ಕಾಪಿ ಮತ್ತು ಪೇಸ್ಟ್ ಕೆಲಸ ಎಂದು ವಿವರಿಸಿದ್ದಾರೆ. ಹೌದು, ಹೊಸ ಕಾನೂನುಗಳಲ್ಲಿ ಕೆಲವು ಸುಧಾರಣೆಗಳಿವೆ ಮತ್ತು ಅವು ನಾವು ಅವುಗಳನ್ನು ಸ್ವಾಗತಿಸಿದ್ದೇವೆ. ಅವುಗಳನ್ನು ತಿದ್ದುಪಡಿಸಲಾಗಿ ಪರಿಚಯಿಸಬಹುದಿತ್ತು. ಮತ್ತೊಂದೆಡೆ ಹಲವಾರು ಹಿಮ್ಮುಖ ನಿಬಂಧನೆಗಳಿವೆ ಎಂದು ಹೇಳಿದ್ದಾರೆ. ಕೆಲವು ಬದಲಾವಣೆಗಳು ಪ್ರಾಥಮಿಕವಾಗಿ ಸಂವಿಧಾನಿಕ ಸ್ಥಾಯಿ ಸಮಿತಿಯ ಸದಸ್ಯರಾಗಿದ್ದ ಸಂಸದರು ನಿಬಂಧನೆಗಳ ಮೇಲೆ ಹೇರಿದ್ದಾರೆ ಮತ್ತು ಮೂರು ಮಸೂದೆಗಳ ವಿವರವಾದ ಭಿನ್ನಾಭಿಪ್ರಾಯ ಟಿಪ್ಪಣಿಗಳನ್ನು ಬರೆದಿದ್ದಾರೆ. ಸರ್ಕಾರವು ಭಿನ್ನಾಭಿಪ್ರಾಯ ಪಟ್ಟಿಗಳಲ್ಲಿ ಯಾವುದೇ ಟೀಕೆಗಳನ್ನು ನಿರಾಕರಿಸಲಿಲ್ಲ ಅಥವಾ ಉತ್ತರಿಸಿಲ್ಲ. ಸಂಸತ್ತಿನಲ್ಲಿ ಯಾವುದೇ ಮೌಲ್ಯಯುತವಾದ ಚರ್ಚೆ ನಡೆಯಲಿಲ್ಲ. ಕೇಂದ್ರ ಸರ್ಕಾರವು ಸಾಕಷ್ಟು ಚರ್ಚೆ ಮತ್ತು ಚರ್ಚೆಗಳಿಲ್ಲದೆ ಹೊಸ ಕಾನೂನುಗಳನ್ನು ಬುಲ್ಡೋಜರ್ ಮಾಡಿದೆ ಎಂದು ಅವರು ಹೇಳಿದರು. ಪ್ರತಿಪಕ್ಷದಿಂದ ಒಂದೂರ ನಲವತ್ತಾರು ಶಾಸಕರನ್ನ ಅಮಾನತುಗೊಳಿಸಿದ ಬಗ್ಗೆ ಪ್ರತಿಭಟನೆಯ ನಡುವೆ ಹೊಸ ಕಾನೂನುಗಳನ್ನು ಸಂಸತ್ತು ಅಂಗೀಕರಿಸಿದೆ ಎಂದು ಪ್ರತಿಪಕ್ಷಗಳು ಎತ್ತಿ ತೋರಿಸುತ್ತಿವೆ. ಹೊಸ ಕಾನೂನುಗಳು ಜಾರಿಗೆ ಬರುವ ಮೊದಲು ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಮತ್ತು ಅವರ ತಮಿಳುನಾಡು ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ಕೇಂದ್ರಕ್ಕೆ ಪತ್ರ ಬರೆದಿದ್ದರು. ಹೊಸ ಕಾನೂನುಗಳು ರೋಲ್ಔಟ್ ಅನ್ನ ಪರಿಶೀಲಿಸುವಂತೆ ಒತ್ತಾಯಿಸಿದರು. ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯದ ವಿಷಯವಾಗಿದೆ ಎಂದು ಅವರು ಸೂಚಿಸಿದರು.